ಅಂತ ಅಷ್ಟೇ. ಏನ್ರಿ ಉಪಾಧ್ಯಕ್ಷರೇ? ಸೊ ನಾನು ನಿಟ್ಟಿನಲ್ಲಿ ನಾವು ಕರ್ಕೊಂಡು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂತೀನಿ ಕಣ್ರಿ, ಈ ಜಿಲ್ಲೆಯ ಒಳತಕ್ಕಾಗಿ ನಮ್ಮ ಕ್ಷೇತ್ರದ ಜನಕ್ಕೋಸ್ಕರ ಅಟ್ಲೀಸ್ಟ್ ನಾನು ಆತನ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಸುರೇಶ್ ಗೌಡ ಹೋಗಿ ಬರೋಣ ನೀನು ಅಂತೇಳಿ.
ನಿಮ್ಮ ಮಾತು ಕೇಳಬೇಕಲ್ಲ ಸರ್.
ಹಾಂ, ನಾನು ಪಾಯಿಂಟಿಗೆ ಬಂದ್ಬಿಡ್ತೀನಿ ಈಗ. ನೋಡಿ, ಆತನಿಗೆ ಏನಾಗೈತೆ, ಮೊನ್ನೆ ಎಲ್ಲ ಒಂದು ವಿಡಿಯೋ ನೋಡಿದೆ. ಪಾಪ ಇದಕ್ಕೆ ಹೋಗೋರೆ ವಾರಣಾಸಿ ಅಂತಂದ್ರೆ ಪ್ರಯಾಗ್ರಾಜ್ಗೆ ಸ್ನಾನ ಗೀನ ಭಾಳ ಚೆನ್ನಾಗಿ ಮಾಡ್ತಿದ್ದೆ, ನೋಡ್ತಿದ್ದೆ ಅದನ್ನು, ನನಗೆ ಖುಷಿ ಆಯಿತು. ಓ, ಮಾಡಿರೋ ಪಾಪಗಳು, ಮಾಡಿರೋ ತಪ್ಪುಗಳು ಎಲ್ಲ ತಿರ್ಗಂಡು ಬರ್ತಾನೆ ಮನುಷ್ಯ, ಇನ್ನು ಮುಂದಕ್ಕೆ ಹೊಸ ಮನುಷ್ಯನಾಗ್ತಾನೆ, ಒಳ್ಳೊಂದು ಬುದ್ಧಿ ಕಲ್ತ್ಕೊತಾನೆ, ಜನಗಳಿಗೆ ಗೌರವ ಕೊಡ್ತಾರೆ, ಮತ್ತು ದೊಡ್ಡವ್ರಿಗೆ ಗೌರವ ಕೊಡ್ತಾರೆ, ಕೆಲಸ ಅಭಿವೃದ್ಧಿ ಮಾಡ್ಬೋದು ಅಂತ ಅನ್ಕಂಡಪ್ಪ. ಬಟ್ ಎಲ್ಲ ಒಂದು ಕಡೆ ಉಲ್ಟಾ ಆಗೈತೆ. ಪ್ರಯಾಗ್ರಾಜ್ಗೆ ಹೋಗ್ಬಿಟ್ಟು ಅಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡಾದ್ಮೇಲೆ ಪಾಪ ಎಲ್ಲ ಹೊರಟೋಗ್ತದೆ, ಪುಣ್ಯ ಸಿಗುತ್ತೆ ಅಂತೇಳಿ ನಾವೆಲ್ಲ ಇಡೀ ದೇಶದಲ್ಲಿ ನಾವೆಲ್ಲ ಹಿಂದೂಗಳು ನಂಬಿರುವಂಥದ್ದು. ಅದರಲ್ಲಿ ಈ ಪುಣ್ಯಾತ್ಮ ಹೋಗಿ ಬಂದಮೇಲೆ ಪಾಪ ಜಾಸ್ತಿ ಮಾಡ್ಕಡೆ ಅಂತಾನೆ, ಮತ್ತೆಲ್ಲ ಒಂದು ಕಡೆ ಆತನಿಗೆ ಮುಂದಿನ ದಿನಗಳಲ್ಲಿ ಶಾಪ ಇನ್ನೂ ವಿಮೋಚನೆ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ಮತ್ತೊಂದು ಆ ಕುಂಭಮೇಳ ಸಕ್ಸಸ್ ಆಗಿಲ್ಲ ಅಂತ ಕಾಣ್ತದೆ ಸುರೇಶ್ ಗೌಡನಿಗೆ. ಸೊ ಹಂಗಾಗಿ ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕುಂಭಮೇಳ ಮಾಡೋಕೆ ಕೊಟ್ಟವ್ರು ನಮ್ಮ ಸರ್ಕಾರದಲ್ಲಿ ಈಗ ಎಲ್ಲಿ ತಲಕಾಡಲ್ಲಿ ಅಟ್ಲೀಸ್ಟ್ ಅಲ್ಲಾರು ಕಳ್ಸೋಣ ಅಂತಿದ್ದೀನಿ ಆತನ.
ತಲಕಾಡಲ್ಲ, ಟಿ ನರಸೀಪುರ.
ಅದೇ ಟಿ ನರಸೀಪುರ ತಲಕಾಡು ಕಣ, ಅದೇ ಕ್ಷೇತ್ರ ಬಾಣ. ನನ್ನ ಕ್ಷೇತ್ರ MLA, ನನ್ನ ಸ್ನೇಹಿತ MLA ಆಗಿದ್ದ ಅಶ್ವಿನು, ಅಲ್ಲಿ ಟಿ ನರಸೀಪುರದಲ್ಲಿ ಇವತ್ತೇನೋ ಕುಂಭಮೇಳ ಮಾಡಬೇಕು ಅಂತ ಸರ್ಕಾರ ಈಗಾಗಲೇ ಒಟ್ಟಿರ್ತಕ್ಕಂಥದ್ದಿದೆಯೋ, ಅಟ್ಲೀಸ್ಟ್ ನಮ್ಮ ಕರ್ನಾಟಕದ ಆ ಕಾವೇರಿ ನದಿ ನೀರಿನಲ್ಲಿ ಅಟ್ಲೀಸ್ಟು ಸ್ನಾನ ಮಾಡಿದ್ಮೇಲೆ ಪಾಪ ಕಳ್ಕತ್ತಾರ ಅಂತ ಕಾದು ನೋಡಬೇಕು.
ನಂಜನಗೂಡು.
ಅಕಸ್ಮಾತ್ ಅವ್ರು ಹೋಗದೆ ಹೋದರೆ, ಸುಳ್ಳು ಹೇಳೋದು ಕಮ್ಮಿ ಮಾಡ್ಕೊಂಡೆ ಹೋದರೆ, ನಾನೇ ಒಂದು ಕಾರನ್ನು ಕೊಟ್ಟುಬಿಟ್ಟು ಆತನ್ನ ಹೋಗಿ ಅಲ್ಲಿ 3 ಸರಿ ಮುಳುಗಿಸ್ಬಿಟ್ಟು ಈ ಕ್ಷೇತ್ರಕ್ಕೆ ಕರ್ಕೊಂಬರ್ಬೇಕು ಅಂತಿದ್ದೀನಿ. ಈಗಾಗಲೇ 2 ವರ್ಷ ಬಂದಿರುವಂಥದ್ದಾಯಿತು ಸರ್ಕಾರ. ನಾವು ಕೂಡ ಈಗ ಅದೇ ಚರ್ಚೆ ಮಾಡ್ತಿದ್ವಿ, ಒತ್ತಾಯ ಇದೆ ಕಾಂಗ್ರೆಸ್ ನಮ್ಮ ಜಿಲ್ಲಾಧ್ಯಕ್ಷರು ಮುಖೇನ ಎಲ್ಲ ಕಾರ್ಯಕರ್ತರ ಒತ್ತಾಯ ಈ ಸರ್ಕಾರಕ್ಕಿದೆ. ಎಲ್ಲ ಕಾರ್ಯಕರ್ತರಿಗೂ ಹುದ್ದೆಗಳು ಕೊಡೋಷ್ಟು ಬೇಕಾದಷ್ಟು ಹುದ್ದೆಗಳಿದೆ. ಅದು ಕೊಡುವಂಥ ಕೆಲಸವನ್ನು ಅತಿ ಶೀಘ್ರವಾಗಿ ಈ ಸರ್ಕಾರ ಮಾಡಿದ್ರೆ ಇನ್ನೊಂದು ಶಕ್ತಿ ಕೂಡ ಬರ್ತದೆ. ZPTP ಚುನಾವಣೆ ಇನ್ನೊಂದಷ್ಟು ಹುಮ್ಮಸ್ಸಿಂದ ಕಾರ್ಯಕರ್ತರು ಮಾಡ್ತಾರೆ ಅಂತ ನಾವು ಕೂಡ ಈಗಾಗಲೇ ಮನವಿ ಕೂಡ ಮಾಡಿದ್ದೇವೆ. ಬೇಗ ಹೌದು, ನಿಜ, ಅದು ಒಪ್ಕೋತೀನಿ, ಇಲ್ಲ ಅನ್ನಲ್ಲ. ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಾಯಕರು, ಜಿಲ್ಲೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಚಂದ್ರಶೇಖರ್ ಗೌಡರು, ಉಪಾಧ್ಯಕ್ಷರು ಹಾಲಪ್ಪನವರು, ಮತ್ತು ಎಲ್ಲ ನಮ್ಮ ಅಭ್ಯರ್ಥಿಯಾಗಿದ್ದಂಥ ನಮ್ಮ ಇಕ್ಬಾಲ್ ಅಹಮದ್ ಅವರು, ಮತ್ತು ಎಲ್ಲ ಹಿರಿಯ ನಾಯಕರುಗಳು, ಪ್ರಮುಖವಾಗಿ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರುಗಳು ಕೂಡ ಭಾಗವಹಿಸಿರ್ತಕ್ಕಂಥದ್ದು. ವಿಶೇಷವಾಗಿ ನನ್ನ ಸ್ನೇಹಿತರು, ಮಾಧ್ಯಮ ಸ್ನೇಹಿತರಿಗೆ ನಿಮ್ಗೆ ವಿಶೇಷವಾಗಿ ಸ್ವಾಗತ.
ಈಗಾಗಲೇ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರು ಈಗಾಗಲೇ ಹಲವಾರು ವಿಚಾರಗಳನ್ನ, ನಮ್ಮ ತಾಲೂಕಿನ ಶಾಸಕನ ಬಗ್ಗೆ ಹಲವಾರು ವಿಚಾರಗಳನ್ನ ಹಂಚ್ಕೊಂಡಿರುವಂಥದ್ದನ್ನ ನೀವು ಗಮನಿಸಿದ್ದೀರಿ. ನಾನು ಫಸ್ಟ್ ಆಫ್ ಆಲು ಇಡೀ ಜಿಲ್ಲೆನಲ್ಲಿ, ತುಮಕೂರು ಜಿಲ್ಲೆನಲ್ಲಿ ಒಬ್ಬ ನರಸತ್ತ ಶಾಸಕ ಯಾರಾದ್ರೂ ಇದ್ದರೆ ಅದು ಸುರೇಶ್ ಗೌಡ. ಪೂಜೆ ಮಾಡೋರೆ ಯಾರಪ್ಪ ಕೊಟ್ಟಿದ್ದದು?
5 ಕೋಟಿ.
ಯಾರು ಕೊಟ್ಟಿದ್ದು 5 ಕೋಟಿ ರೂಪಾಯಿನ? ಪರಮೇಶ್ವರ್ ಕೊಟ್ಟಿದ್ದು. ಈಗ ನೀವು BJP MLA ಅಂತ ನಾವು ಸುಮ್ಮನಿಲ್ವಲ್ಲ, ನಿನ್ನ ಯೋಗ್ಯತೆಗೆ ಬೆಳಗ್ಗೆ ಆದರೆ ನೋಡ್ರಿ, ಇಡೀ ಜಿಲ್ಲೆನಲ್ಲಿ ಎಲ್ಲ ತಾಲೂಕಲ್ಲಿ ಕೆಲಸ ಆಗ್ತಾಯಿತ್ತು ಎಕ್ಸೆಪ್ಟ್ ಗ್ರಾಮಾಂತರ. ಯಾಕೆ ಅಂದರೆ because of ಈ ಸುರೇಶ್ ಗೌಡನ ದರ್ಪ, ದುರಾಂಕಾರ, ಅವರ ನಡವಳಿಕೆಗೆ ಇವತ್ತು ದುಡ್ಡು ತರಕ್ಕಾಗ್ತಾ ಇಲ್ಲ. ಬೆಳಗ್ಗೆ ಯಾರು ಹೋಮ್ ಮಿನಿಸ್ಟರ್ ಬೈತೀರಿ, ಬೆಳಗ್ಗೆ ಯಾರು ರಾಜಣ್ಣ ಅವ್ರನ್ನ ಬೈತೀರಾ, ಬೆಳಗ್ಗೆ ಯಾರು ಸಿದ್ದರಾಮಯ್ಯನ ಬೈತೀರಾ, ಬೆಳಗ್ಗೆ ಯಾರು ಕಾಂಗ್ರೆಸ್ ಸರ್ಕಾರ ಬೈತೀರಾ, ದುಡ್ಡು ಯಾರು ಕೊಡ್ತಾರೆ ನಿಮ್ಮ ಡೆವಲಪ್ಮೆಂಟ್ಗೆ? ಅಪ್ಪ ತಪ್ಪು ಮಾಡಿದ್ರೆ ಹೇಳಪ್ಪ, ನಿಮ್ಗೆ ಅಧಿಕಾರ ಐತಿ, ವಿರೋಧ ಪಕ್ಷ ಶಾಸಕ ಇದ್ದೀರಾ, ನೀವು ಹೇಳಿ, ನಾವು ತಿದ್ಕೋತೀವಿ. ಅದು ಬಿಟ್ಬಿಟ್ಟು ಕೆಲಸ ಮಾಡಿದ್ರು ಕೂಡ ನಿಮ್ಮ ಯೋಗ್ಯತೆಗೆ ನಮ್ಮ ತಾಲೂಕಿನಲ್ಲಿ ಇವತ್ತು ಆಶ್ವಾಸನೆ ಕೊಟ್ಟಿರೋದಕ್ಕೆ ಏನೂ ಈಡೇರಿಸಿಲ್ಲ ನೀವು. ನಾವೇ ಅನ್ಬೇಕು ನಿಮ್ಮನ್ನೀಗ, ನಾವೇ ಅನ್ಬೇಕು ಸುರೇಶ್ ಗೌಡ ನಿನ್ನ ಇದು ಸ್ಟಾಪ್ ಮಾಡ್ಕೋ, ಸುಮ್ಮನೆ ಚರ್ಚೆ ಮಾಡೋದು ಹೋಗಪ್ಪ. ಈಗೇನು ಈ ಥರ ಇಲ್ಲಿ ಕೂತ್ಕೊಂಡು ಮಾಧ್ಯಮದ ನಾಟಕ ಮಾಡ್ತಿಲ್ಲ, ಇದು ಬೇಡ ಡ್ರಾಮಾ. ಹೋಗಿ ಫಸ್ಟು ಎಲ್ಲ ಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ತಾಲೂಕು ಇದಾಗಬೇಕು ಅಂತೇಳಿ ಮನವಿ ಮಾಡಿ ಕೈ ಮುಗಿ ದುಡ್ಡು ಕೊಡ್ತಾರೆ ಕ್ಷೇತ್ರಕ್ಕೆ. ಇವತ್ತು ಪರಮೇಶ್ವರ್ ಸಾಹೇಬರು ಪೂಜೆ ಮಾಡ್ತಾರೆ, ರಾಜಣ್ಣವ್ರು ಪೂಜೆ ಮಾಡ್ತಾರೆ, ವಾಸಣ್ಣ ಪೂಜೆ ಮಾಡ್ತಾರೆ, ತಿಪ್ಟೂರ್ ಪೂಜೆ ಆಗ್ತೈತೆ, ಅಲ್ಲಿ ಚಿಕ್ಕನಾಯಕನಹಳ್ಳಿ ಪೂಜೆ ಮಾಡ್ತಾರೆ, ಶಿರಾ ಪೂಜೆ ನಡೀತಾ ಐತೆ, ತುಮಕೂರು ಸಿಟಿ ಪೂಜೆ ನಡೀತಾ ಐತೆ. ಇಡೀ ಕೆಲಸ ಇಲ್ದಂಗೆ ಸ್ತಬ್ಧ ಆಗಿರುವಂಥ ಕ್ಷೇತ್ರ ಇದ್ರೆ ಅದು ನಮ್ಮ ಕ್ಷೇತ್ರ. ಇದು ಸುರೇಶ್ ಗೌಡನ ಆಶೀರ್ವಾದದಿಂದ.
ಏನಿಲ್ಲ ಸರ್, ಈಗ ಅವ್ರ ಗೌರ್ಮೆಂಟ್ ಇತ್ತು, BJP government ಇತ್ತು, ನೀವು ಶಾಸಕರಿದ್ರಿ, ಆದ್ರೂ ಕೂಡ APMCಗೆ ನೇಮಕ ಮಾಡ್ಕೆ ಬಂದ್ರು. ಆದ್ರೆ ನಿಮ್ದೇ ಗೌರ್ಮೆಂಟ್ ಇದೆ, ಯಾಕೆ ಅದು ಸಾಧ್ಯ ಆಗ್ತಿಲ್ಲ? 2 ವರ್ಷದಿಂದ ಒಬ್ಬ APMC ಅಧ್ಯಕ್ಷನ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಒಬ್ಬ ಕೂಡ ಅಧ್ಯಕ್ಷನ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ಕಾರ್ಯಕರ್ತರು ಇನ್ನೂ ಎಷ್ಟು ತಾಳ್ಮೆಯಿಂದ ಕಾಯ್ಬೇಕು?
ಪಟ್ಟಿ ರೆಡಿ ಇದೆ. ನಾನು ತಮ್ಗೆ ಓಪನ್ ಆಗಿ ಹೇಳ್ತೀನಿ ಕೇಳಿ. ಫಸ್ಟು ಈಗ 2018ರಲ್ಲಿ ನಮ್ಮ ಸರ್ಕಾರ ಬಂತು, ಕುಮಾರಸ್ವಾಮಿ CM ಆದರು. ಅವಾಗ ನಾನು ನಮ್ಮೂರ್ಗನ ಅಧ್ಯಕ್ಷನ ಮಾಡ್ಕೊಂಡೆ. ನಮ್ಮೂರ್ಗನೊಬ್ಬನ YT Nagaraj ಅಂತ ಅಧ್ಯಕ್ಷನ ಮಾಡಿಕೊಂಡು ಇನ್ನು ವಿಜಯ್ ಕುಮಾರ್ ಅಂತ ಹೆಣ್ಮಗಳನ್ನ ಉಪಾಧ್ಯಕ್ಷನ ಮಾಡ್ಕೊಂಡು ಬಂದ್ವಿ. ಸರ್ಕಾರ ಬಿದ್ದೋಯ್ತು. ಆದಮೇಲೆ ಸರ್ಕಾರ BJP government formation ಆಯಿತು. ಆದಾಗ ಸುರೇಶ್ ಗೌಡ ಅವತ್ತಿನ CMನ ಭೇಟಿ ಮಾಡಿ, ಯಡಿಯೂರಪ್ಪನ ಭೇಟಿ ಮಾಡಿ ಮಾಡಿಸ್ಕೊಂಡ್ರು. ಇವತ್ತು ನಮ್ಮ ಸರ್ಕಾರ ಐತೆ, ಕಾಂಗ್ರೆಸ್ ಸರ್ಕಾರ. ಈಗಾಗಲೇ ನಾವು ಕೂಡ ಪಟ್ಟಿ ಸಮೇತ ಕೂಡ ಅಧ್ಯಕ್ಷರ ಸಮೇತ ಮೂಲಕನೇ ಕಟ್ಟಿದ್ದೀವಿ. ಮೋಸ್ಟ್ಲಿ ನನ್ನ ಅಭಿಪ್ರಾಯ ಇನ್ನೊಂದು ತಿಂಗಳಲ್ಲಿ ಎಲ್ಲ ಆದೇಶ ಆಗ್ತವೆ. ಟೂಡ ಆಗ್ಬೋದು ಅಥವಾ APMC ಆಗ್ಬೋದು, ಪಟ್ಟಿ ರೆಡಿ ಇದ್ದಾವೆ. ಮೋಸ್ಟ್ಲಿ ಈ ತಿಂಗಳು ಇನ್ನೊಂದು ತಿಂಗಳಲ್ಲಿ ಆದೇಶಗಳಾಗ್ತವೆ.
ಇಲ್ಲ, ನೆಕ್ಸ್ಟ್ ZP ಇದಾವೆ,
ಅಲ್ಲ, ಅಷ್ಟರೊಳಗಡೆ ಕ್ಲಿಯರ್ ಆಗ್ತದೆ, ಕ್ಲಿಯರ್ ಆಗ್ತದೆ.
ಇಲ್ಲ, ನಿಮ್ಮದಕ್ಕೆ ಸಹಮತ ಇದೆ, ಎಲ್ಲ ಪಟ್ಟಿ ರೆಡಿಯಾಗಿ.
ನಕ್ಸಲ್ ಶರಣಾಗತಿ ಆಗುವಂಥ ವಿಚಾರದಲ್ಲಿ ಇದು ಐತಿಹಾಸಿಕ ಗೊತ್ತಿರಲಿ. ಅದಕ್ಕೆಲ್ಲ ಪ್ರಮುಖ ಪಾತ್ರ ಯಾರ್ದು? ಡಾಕ್ಟರ್ ಜಿ ಪರಮೇಶ್ವರ್ ಅವ್ರದ್ದು. ನಕ್ಸಲರೆಲ್ಲ ಒಂದು ಕೂಡ ಕೂತ್ಕೊಂಡು ಅವ್ರದ್ದೇ ಸಂಬಂಧಗಳನ್ನ ಬೆಳೆಸಿ ಎಲ್ಲ ಈ ಕಡೆ ಶಾಂತಿಯಿಂದ ಇರಬೇಕು, ಆ ಭಾಗದಲ್ಲಿ ರೈತರಿಗೋ ಅಥವಾ ಮಕ್ಕಳಿಗೋ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ಮನಸ್ಸಿಟ್ಕೊಂಡು ಕರೆಸಿ ರಾಜಿ ಮಾಡಿಸಿ ಇವತ್ತೆಲ್ಲ ಒಂದು ಕಡೆ ಎಲ್ರಿಗೂ ನ್ಯಾಯ ಒದಗಿಸುವಂಥ ಕೆಲಸ ಮಾಡಿದ್ರಲ್ಲ, ನಕ್ಸಲ್ ಶರಣಾಗತಿ ಮಾಡುವಂಥದ್ದು ಅವ್ರ ಡಿಪಾರ್ಟ್ಮೆಂಟ್ ಮಾಡಿರೋಂಥ ಸಾಧನೆ. ಅವರು ಇವತ್ತು ಬನ್ನಿ ಎಲ್ಲಿ ಕೂತವ್ರು ಅವರು? ಅವ್ರ ಡಿಪಾರ್ಟ್ಮೆಂಟ್ ಇಡೀ ಇತಿಹಾಸ ತಗೊಂಡ್ರೆ ಫಸ್ಟ್ ಟೈಮ್ ಒಬ್ಬ ಒಳ್ಳೆ ಹೋಮ್ ಮಿನಿಸ್ಟರ್ ಅಂತ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಮತ್ತು ಕೀರ್ತಿ ತಗೊಂಡಂಥದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಆಯಿತು ಸುರೇಶ್ ಗೌಡ, ನಿನಗೊಂದು ಪ್ರಶ್ನೆ ಕೇಳ್ತೀನಿ. ಪರಮೇಶ್ವರ್ ಅವ್ರ ಪಾಪ ಎಲ್ಲ ಒಂದು ಕಡೆ ಸಾಧು, ಅವ್ರ ಬಗ್ಗೆ ನೀನು ಮಾತಾಡ್ತೀಯ, ನಿಂಗೆ ತಾಕತ್ತಿದ್ರೆ ರಾಜಣ್ಣನ ಬಗ್ಗೆ ಮಾತಾಡು, ಯಾಕೆ ಮಾತಾಡಲ್ಲ ನೀನು? ಹಾಂ ಸುರೇಶ್ ಗೌಡ, ನಿನಗೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನೀನು ಇದೇ ಇದನ್ನ ರಾಜಣ್ಣಂಗೆ ಮಾತಾಡು, ಆಗುತ್ತಾ ಮಾತಾಡೋಕೆ ಅವ್ರನ್ನ ನೀನು? ಸಾಧ್ಯನೇ ಇಲ್ಲ. ಯಾಕಂದ್ರೆ ಮೀಟರ್ ಆಫ್ ನಿನಗೆ ಎಲ್ಲೆಲ್ಲಿ ಓಟ್ ಕಟ್ಟಾಗತ್ತೆ ಅನ್ನೋ ಭಯ ನಿನಗೆ ಐತಿ. ಹಾಂ ಮಾತಾಡಪ್ಪ ನೋಡೋಣ. ನಾವು ಪತ್ರಿಕಾಗೋಷ್ಠಿ ಕರೀತಾ ಇರಲಿಲ್ಲ. ಅವನ ದಿನ ಎಷ್ಟು ಜನ ಪರಮೇಶ್ವರ್ ಸಾಹೇಬ್ರನ್ನ ಬೈದ್ರೆ 500 ಓಟ್ ಪ್ಲಸ್ ಆಗ್ತದೆ ದಿನ ಅವನಿಗೆ. ಇನ್ನೂ ಬೈಬೇಕು ಅವನು, ಯಾಕೆ ಗೊತ್ತಾ? ದಿನ ಬೈತಾ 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 500 ಓಟ್ ಜಾಸ್ತಿ ಆಗ್ತೈತೆ ನನಗೆ. ಅವ್ರು ಬೈಯೋದಕ್ಕೆ ಅವ್ರ ಅಭಿಮಾನಿಗಳವರಲ್ಲ, ನಮ್ಮ MLA minister ಬೈತಾರೆ ಅಂತ ಜೊತೆ ಅವರೇ, ನನಗೆ ಅನುಕೂಲ ಆಗ್ತೈತೆ. ರಾಜಣ್ಣ ಅವ್ರು ಬೈತಾವ್ರಿ, ರಾಜಣ್ಣನ ಅವ್ರ ಅಭಿಮಾನಿಗಳು ಜಾಸ್ತಿ ಆಗ್ತಾವೆ. ನನಗೆ ನನ್ನ ಮನೇಲಿ ಕೂತ್ರು ನನಗೆ ಅನುಕೂಲ ಆಗ್ತೈತಿ. ಲಾಸ್ ಯಾರಿಗೆ? ಅವನಿಗೆ ಅನುಕೂಲ ಲಾಸ್ ಆಗ್ತೈತಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸುರೇಶ್ ಗೌಡ ಹೋಮ್ ಮಿನಿಸ್ಟರ್ ಬಗ್ಗೆ ಎಲ್ಲ ಒಂದು ಕಡೆ ಇದ್ದರೆ ಸಾಕ್ಷಿ ಸಮೇತ ಆರೋಪ ಮಾಡು. ಅದನ್ನು ಬಿಟ್ಬಿಟ್ಟು ಕೇವಲ ನೀನು ಏನು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಗೀಡು ನಿಂದು ಪ್ರಚಾರಕ್ಕೋಸ್ಕರ ಆ ಗೀಡನ್ನು ಇವತ್ತು ಕಮ್ಮಿ ಮಾಡ್ಕೋಬೇಕು ಅಂತೇಳಿ ನಾನು ಈ ಮೂಲಕ, ಈ ಪತ್ರಿಕಾಗೋಷ್ಠಿಯ ಮೂಲಕ ನಿನಗೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ. Thank you. ಇದನ್ನು ವಿಶೇಷ ಏನು ಅಂದರೆ, ಈಗ ಮೆಟ್ರೋ ವಿಸ್ತರಣೆ ಮಾಡಬೇಕು ಅಂತೇಳಿ DPR ಅಲ್ಲಿ ಈಗ ಬಜೆಟಲ್ಲಿ ಮೊನ್ನೆ ಘೋಷಣೆ ಆಯಿತು, ಗೊತ್ತಿರ್ಬೇಕು ನಿಮಗೆ. ಪಾಪ ಓದಿ ಆ ಬಜೆಟ್ ಪುಸ್ತಕ ಬೇಕಾದ್ರೆ ಕೊಡ್ತೀವಿ ಸುರೇಶ್ ಗೌಡ, ಓದ್ಕೊಳ್ಳೋಕೆ ಕೇಳಿ. ಆತ ನೋಡ್ಬೇಕು, ಬಜೆಟ್ನಲ್ಲೇ ಕೂಡ ಈಗ ತುಮಕೂರವರೆಗೂ ಮೆಟ್ರೋ ವಿಸ್ತರಣೆ ಆಗಬೇಕು ಅಂತ DPRಗೆ ಹೋಗುವಂಥದ್ದು ಕೂಡ ಆಗ್ತಾ ಇದೆ. DPR ಆಗ್ತಾ ಇದೆ ಈಗಾಗಲೇ, already DPR is ready, project report ready ಆಗ್ತಾ ಐತೆ. ಅವ್ರ ಗುರಿ ಇದೆ ರೀ, ಏನಾರ ಮಾಡಿ ಮೆಟ್ರೋ ವಿಸ್ತರಣೆ ಮಾಡಿದ್ರೆ ಟ್ರಾಫಿಕ್ ಜಾಮ್ ಆಗುವಂಥದ್ದು, ಕೆಲವು ಮಕ್ಕಳುಗಳು ಅಥವಾ ಕೆಲಸಕ್ಕೆ ಹೋಗಿ ಬರುವಂಥವ್ರು ಈಸಿಗೆ ಹೋಗಿ ಬರಬೇಕು ಅನ್ನೋಂಥ ದೊಡ್ಡ ಕನಸೇನಾಯ್ತು, ಅದು ಕೂಡ DPR ಆಗ್ತೈತೆ. ಇವೆಲ್ಲ ಕೆಲಸ ಅಲ್ವಾ? ಕೆಲಸ ಕಾಣ್ತಾ ಇಲ್ವಾ? ಇವೆಲ್ಲ ಸ್ವಲ್ಪ ಎಲ್ಲ ಒಂದು ಕಡೆ ಸುರೇಶ್ ಗೌಡ ಇವೆಲ್ಲ ಯೋಚನೆ ಮಾಡ್ಕೊಂಡು ಮಾತಾಡಬೇಕು. ಮತ್ತು ಇಲಾಖೆ ಬಂದಾಗ ಗೃಹ ಇಲಾಖೆ ಬಂದಾಗ ಬಾರ ಸ್ವಾಮಿ, ನಿಮ್ಮಲ್ಲೂ ಇದ್ದು ಕಣ್ರಿ ಹೋಸರಿ ಗೃಹ ಇಲಾಖೆಯ ಸಚಿವರು. ಈ ಹಿರೇಹಳ್ಳಿಯಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಹೆಣ್ಮಗಳು ರೇಪ್ ಆ್ಯಂಡ್ ಮರ್ಡರ್ ಆಗೋಯ್ತು, ನಿಮ್ಗೆ ಗೊತ್ತಿರಬೇಕು. ಹಿರೇಹಳ್ಳಿ ನಮ್ಮ ಸಾಬ್ರಪಾಳಿ ತವ ಅಲ್ಲಿ ರೇಪ್ ಮತ್ತು ಅಮ್ಮ ದನ ಕಾಯಕ್ಕೆ ಹೋಗ್ತದೆ ಹೆಣ್ಮಗಳು, ಪಾಪ ರೇಪ್ ಆ್ಯಂಡ್ ಮರ್ಡರ್ ಮಾಡ್ಬಿಡ್ತಾರೆ ಯಾವಾಗ ಇಸ್ಪಿಟ್ಟಾದಾಗ ದಂಧೆಗಳು. ಪಾಪ ಈ ನೀವೇ ಪತ್ರಕರ್ತರು ಪ್ರಶ್ನೆ ಕೇಳ್ತೀರಿ, ನೀವು ಹೋಗಿದ್ರಾ, ಯಾವತ್ತು ಹೋಗ್ತೀರಾ ಅಂತ. ಅವ್ರಿಗೆ ಆ ಊರು ಎಲ್ಲಿ ಬರ್ತದೆ ಅಂತಲೇ ಗೊತ್ತಿಲ್ಲ. ಹಿರೇಹಳ್ಳಿ ಯಾರಿಗೆ? ಹಿಂದೆ ಇದ್ದಂಥ ಅವರ ಪಕ್ಷದ ಅವರ ಸರ್ಕಾರದ ಹೋಮ್ ಮಿನಿಸ್ಟ್ರಿಗೆ. ಅಷ್ಟು ದಡ್ಡರು ನಮ್ಮೂರಲ್ಲಪ್ಪ, ಅಷ್ಟು ದೊಡ್ಡ ಹೋಮ್ ಮಿನಿಸ್ಟ್ರು ನಮ್ಮ ಪರಮೇಶ್ವರ್ ಸಾಹೇಬ್ರಲ್ಲ. ಆ ಇಡೀ ಜಿಲ್ಲೆನಲ್ಲಿ ಎಷ್ಟು ಪಂಚಾಯತಿ ಬರ್ತವೆ, ಎಷ್ಟು ಹೋಬಳಿ ಬರ್ತವೆ, ಯಾವ ತಾಲೂಕಲ್ಲಿ ಎಷ್ಟು ಜನಸಂಖ್ಯೆ ಐತೆ, ಎಷ್ಟು ಸಮಾಜ ಐತೆ ಅಂತ ಹೇಳುವಂಥ ಶಕ್ತಿ ಇರೋಂಥದ್ದು ನಮ್ಮ ಹೋಮ್ ಮಿನಿಸ್ಟ್ರಿಗೆ ಗೊತ್ತಿರಲಿಲ್ಲ ಇದು. ಸೊ ಇವೆಲ್ಲನೂ ಕೂಡ ಪುಣ್ಯಾತ್ಮನ್ ಗೊತ್ತಿಲ್ಲ ಅಂತ ಕಾಣಿಸ್ತದೆ. ಸೊ ಜೊತೆಯಲ್ಲಿ ಚನ್ನಕೇಶವ ಸ್ವಾಮಿ ದೇವಸ್ಥಾನ, ಸುರೇಶ್ ಗೌಡ, ಈ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಬರೋದು ನಮ್ಮ ಕ್ಷೇತ್ರ ಕಣಪ್ಪ, ಕೈದಾಳಕ್ಕೆ ಬರ್ತದೆ. ಅಲ್ಲಿ ಈಗಾಗಲೇ ವಿಸಿಟ್ ಮಾಡೋರೆ ಎಲ್ಲ ಒಂದು ಕಡೆ ದೊಡ್ಡ ಮಟ್ಟಕ್ಕೆ. ಇದು ಕೇವಲ ಕರ್ನಾಟಕ ಅಲ್ಲ, ರಾಷ್ಟ್ರೀಯ ಮಟ್ಟದ ಈ ಒಂದು ದೇವಾಲಯವನ್ನು ಅಲ್ಲಿ ಒಂದು ಟೂರಿಸಂ ಮಾಡಬೇಕು ಅನ್ನುವಂಥದ್ದು ಒಂದು ಪ್ಲ್ಯಾನ್ ಮಾಡಿ ಈಗಾಗಲೇ DPR ಮಾಡಿ ಅಂತ ಒಂದು ಆದೇಶ ಕೂಡ ಕೊಟ್ಟವ್ರೆ ಈಗ ಸನ್ಮಾನ್ಯ ಪರಮೇಶ್ವರು. ಇನ್ನೇನು ಮಾಡಬೇಕು? ಎಷ್ಟು ಕೇವಲ 2 ವರ್ಷಕ್ಕೆ ಗ್ಯಾರಂಟಿ ಯೋಜನೆನೂ ಕೊಟ್ಟು ಇವೆಲ್ಲ ಯೋಜನೆಗಳನ್ನ ಕೂಡ ಈಗ ತರುವಂಥ ಕೆಲಸ ಮಾಡ್ತಿದ್ರೆ ನೀವೆಲ್ಲ ಒಂದು ಕಡೆ ಬೆಳಗ್ಗೆ ದಾರೋಪ ಮಾಡ್ತೀಯಲ್ಲಪ್ಪ. ಹಾಂ, ಇವೆಲ್ಲ
ಬೆಳ್ಳವಾಗ 5 ಕೋಟಿ ಸ್ಕೂಲ್ ಬಿಲ್ಡಿಂಗ್ ಯಾರು ಕೊಟ್ಟರು ದುಡ್ಡು?
ಬೆಳ್ಳಾವಿ ಕೊಡ್ತೀನಿ ಆತಂದು ನಾನು ಸಾಕ್ಷಿ ಇಲ್ದಾಗ ಏನು ಮಾತಾಡೋಕೆ ಹೋಗಲ್ಲ, ನಿಮಗೆಲ್ಲ ಗೊತ್ತಿದೆ. ಚುನಾವಣೆ MLA ಆತನಾತ ನನ್ನ ಮೇಲೆ MLA ಆದ, ಅಪ್ರಿಷಿಯೇಟ್ ಮಾಡ್ತೀನಿ. ಆತನೇ ಒಂದು ಯಾರೋ ಒಂದಷ್ಟು ಟಿವಿಗಳಿಗೆ ಒಂದು ಸಂದರ್ಶನ ಕೊಡ್ತಾನೆ. ಸಂದರ್ಶನ ಕೊಟ್ಟಾಗ ಅವನ ಮಾತುಗಳೇನು? ಅಕಸ್ಮಾತು ಸರ್ಕಾರ ದುಡ್ಡು ಕೊಡದೆ ಹೋದರೆ ನಾನು ಭಿಕ್ಷೆ ಬೇಡಿ ನಾನು ಅಭಿವೃದ್ಧಿ ಮಾಡ್ತೀವಿ ಅಂತ ಪುಣ್ಯಾತ್ಮ ದೊಡ್ಡದಾಗಿ ಒಂದಷ್ಟು ಘೋಷಣೆಗಳನ್ನ ಮಾಡ್ಕೊಂಡು ಭಾಳ ಸ್ಟೈಲಾಗಿ ಕೂತವ್ರೆ ಪುಣ್ಯಾತ್ಮರು. ಈತನ ಯೋಗ್ಯತೆಗೆ 2 ವರ್ಷಗಳಿಂದ ಇರುವವರು ಕೂಡ ಎಲ್ಲೂ ಕೂಡ ಸ್ವಾಮಿ ನಾವು ಕಣ್ಕಾಣೋ ಒಂದು ಕೆಲಸನೂ ಆಗಿಲ್ಲ. ಆವಾಗ JGM ನಾನು ಪೂಜೆ ಮಾಡಿದ್ನಲ್ಲ ನಾನು MLA ಆಗಿದ್ದಾಗ, ಅದನ್ನು ಮತ್ತೆ ಹೋಗಿ ಅದಕ್ಕೆ ಪೂಜೆ ಮಾಡೋಕೆ ಹೊರಟವ್ರೆ ಬಿಟ್ಟೆ ಸುರೇಶ್ ಗೌಡ. ಇದುವರೆಗೂ ಹೊಸ ಯೋಜನೆ ಯಾವುದೂ ಇಲ್ಲ. ಒಂದೇ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಇದನ್ನು ಅವರೇ ಕೊಟ್ಟಿರುವಂಥ ಸಂದರ್ಶನ ಪುಣ್ಯಾತ್ಮರು, ಕೇಳಿಸ್ಕೊಳ್ಳಿ.
ಮುಖ್ಯವಾಗಿ ಶಾಲೆಗಳು, ಹೆಬ್ಬುಳುಗಳು ಏತ ನೀರಾವರಿ, ಏನು ಇವರು ಹೇಳ್ತಾ ಇದ್ದಾರೆ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸಿ ಅವೈಜ್ಞಾನಿಕ ಇದೆ ಅಂತೇಳಿ ವೈಜ್ಞಾನಿಕವಾಗಿರುವಂತಹ ಯೋಜನೆಯನ್ನ ಅದನ್ನ ಇಂಟ್ಯಾಕ್ ಅಲ್ಲಿ ಇಟ್ಟು ಕೆರೆಗಳನ್ನ ನೀರು ಕುಡಿಸುವಂತ ಕೆಲಸ ಆಗಬೇಕು. ಕುಡಿಯೋ ನೀರಿನ ಪ್ರಾಜೆಕ್ಟ್ಗಳಿವೆ, ಮಲ್ಟಿ ವಿಲೇಜ್ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಅವೆಲ್ಲವನ್ನ ಡಿಫಂಕ್ಷನ್ ಮಾಡಿದ್ರೆ ಅವನ್ನ ಯೋಜನೆಗಳನ್ನ ಅನುಷ್ಠಾನ ಮಾಡಬೇಕು. ನಾವು ಕಟ್ಟಿರುವಂತಹ ಶಾಲೆಗಳು ಕಂಪ್ಯೂಟರ್ಗಳು ಕೆಟ್ಟೋಗಿವೆ, ಲೈಬ್ರರಿಗಳು ಕೆಟ್ಟೋಗಿವೆ, ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಬಿಸಿ ಊರ್ದಿರೋ ಹುಳಗಳಿವೆ ಅಂತ ಹೇಳಿ ಸಾಕಷ್ಟು ದೂರುಗಳು ಮಕ್ಕಳು ಹೇಳ್ತಾ ಇದ್ದಾರೆ, ಪೋಷಕರು ಹೇಳ್ತಾ ಇದ್ದಾರೆ. ಅವನ್ನೆಲ್ಲ ಸಾರ್ಟ್ ಔಟ್ ಮಾಡಬೇಕು. ರಸ್ತೆಗಳು, ಸಾಕಷ್ಟು ರಸ್ತೆಗಳು ಅಭಿವೃದ್ಧಿ ಆಗ್ಬೇಕು ಮಾಡಿ. ಮತ್ತೆ ಪವರ್ ಸೆಕ್ಟರ್ ರೈತರಿಗೆ 25 ಕೆವಿ ಟ್ರಾನ್ಸ್ಫಾರ್ಮರ್ 4-5 ಸಾವಿರ ಅರ್ಜಿಗಳು, ಎಲ್ಲರಿಗೂ ನ್ಯಾಯ ಕೊಡುವಂತ ಕೆಲಸ. ಬಡವ್ರ ಮನೆಗಳು, ಸೈಟ್ಗಳಿಲ್ಲ, ಇಲ್ಲ ದಲಿತ ಕುಟುಂಬಗಳು, ಒಂದೊಂದು ಮನೇಲಿ 5-5 ಕುಟುಂಬಗಳು ವಾಸ ಮಾಡ್ತಾರೆ. ಅಂತ ಕುಟುಂಬಗಳನ್ನ ಐಡೆಂಟಿಫೈ ಮಾಡಿ ಸರ್ಕಾರದಿಂದ ಸಿಎಂ ತಕ್ಷಣ ಅವ್ರಿಗೆಲ್ಲ ಒಪ್ಪುಗಳಿಗೆ ಮನೆ ಮತ್ತೆ ಸೈಟ್ಗಳನ್ನ ಮಾಡ್ತೀವಿ.
ಅಲ್ಲ, ಅವರು ಯಾರು ಅಡ್ಜಸ್ಟ್ ಮಾಡಿರೋದು ಕಾರ್ಯಕರ್ತರು, ನಾವು ಅಡ್ವರ್ಟೈಸ್ಮೆಂಟ್ ಅಲ್ಲ ಅದು.
5 ವರ್ಷದಲ್ಲಿ ನಾನು ಸರ್ಕಾರದ ತರ್ತೀನೋ ಇಲ್ಲ CSR ತರ್ತೀನೋ ಇಲ್ಲಿ ಯಾರ್ದಾರು ಭಿಕ್ಷೆ ಇಟ್ಕೊಂಬರ್ತೀನೋ ಈ ಕ್ಷೇತ್ರದಲ್ಲಿ, ಇಲ್ಲಿ ಯಾರ್ದಾರು ಭಿಕ್ಷೆ ಇಟ್ಕೊಂಬರ್ತೀನೋ ಇಲ್ಲಿ ಯಾರ್ದಾರು ಭಿಕ್ಷೆ ಇಟ್ಕೊಂಬರ್ತೀನೋ ಈ ಕ್ಷೇತ್ರದಲ್ಲಿ ಏನ್ ಕೆಲಸ ಆಗ್ಬೇಕು, ದೇವಸ್ಥಾನಗಳು, ಶಾಲೆಗಳು, ರಸ್ತೆಗಳು, ಏನ್ ಕೆಲಸ, ಅಂಗನವಾಡಿಗಳು, ಏನ್ ಕೆಲಸ ಇದೆಯೋ, ಏನೋ ಏತ ನೀರಾವರಿ ಯೋಜನೆಗಳು, ಇವೆಲ್ಲವನ್ನ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಸಂಪೂರ್ಣ ಮಾಡ್ಕೊಡ್ತೀನಿ ನಾನು. ಓಕೆ ಸರ್.
ಇದು ಒಂದೇ ಒಂದು ಜಲಕ್ ಸಾಕಿದ್ದು, ಇನ್ನೂ 3-4 ಐತೆ, ಆಮೇಲೆ ತೋರಿಸ್ತೀನಿ. ಇನ್ನೂ ಇಂಥವು 101 ಅಂತ ವಿಡಿಯೋಗಳು ಅದಿರಲಿ, ಅದು ಟೈಮ್ ಬಂದಾಗ ಬರ್ತೀನಿ ನಾನು. ಈಗ ನಾನು ಸುಮ್ಮನೆ ಇವೆಲ್ಲ ಬಿಡಪ್ಪ, ಸುಮ್ಮನೆ ಇವೆಲ್ಲ ಡ್ರಾಮಾ ಮಾಡೋದು ಬೇಡ. ಹೋರಾಟ ಮಾಡೋಕ್ಕೆ ಬಂದರೆ ನಿನ್ನಷ್ಟು ಹತ್ತಷ್ಟು ಹೋರಾಟ ನಾನು ಕೂಡ ಮಾಡ್ಕೋತೀನಿ, ನಿನ್ನಷ್ಟು ಹತ್ತಷ್ಟು ಹೋರಾಟ ಮಾಡ್ಕೋಬೋದು, ಮಾಡ್ತೀವಿ. ಜೊತೆಯಲ್ಲಿ ಈಗ ಇತಿಹಾಸ, ಒಂದು ವರ್ಷದಲ್ಲಿ 2 ಕಾರ್ಯಕ್ರಮಗಳನ್ನ ಮುಖ್ಯಮಂತ್ರಿಗಳನ್ನ ಕರೆಸಿ, ರಾಜ್ಯದ ಎಲ್ಲ ಕ್ಯಾಬಿನೆಟ್ ಸಚಿವರನ್ನ ಕರೆಸಿ, ಅಟ್ ಎ ಟೈಮು 2-2.5 ಲಕ್ಷ ಜನ ಸೇರಿಸಿ 1.5 ಲಕ್ಷ ಫಲಾನುಭವಿಗಳಿಗೆ ನೇರವಾಗಿ ಸರ್ಕಾರದ ಸೌಲಭ್ಯಗಳು ಕೊಡುವಂಥ ಕೆಲಸ ಮಾಡುವಂಥ ಇತಿಹಾಸ ಯಾರು ಸಲ್ಲಬೇಕಿದು? ನಮ್ಮ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಲ್ಲಬೇಕಾಗ್ತದೆ. ಇದು ಕೆಲಸ ಅಲ್ವಾ? ಇದು ನಿನಗೆ ಕಾಣಿಸ್ತಾ ಇಲ್ವಾ? ಏನಪ್ಪ ಗ್ಯಾರಂಟಿ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೆ ಎಷ್ಟಪ್ಪ ದುಡ್ಡು ಬಂದಿರೋದು ಅಧ್ಯಕ್ಷರೇ?
3,500 ಕೋಟಿ.
3,500 ಕೋಟಿ ದುಡ್ಡನ್ನ ಇವತ್ತು ಗ್ಯಾರಂಟಿಲಿ ದುಡ್ಡು ಬಂದೈತಿ. ನಮ್ಮನ್ನು ಯಾರು ಬೈತಾ ಇಲ್ಲ, ಬೈಯೋದೆಲ್ಲ ಇಂಥವ್ರೆ ಟೋಪಿಗಳು. ಎತ್ತಿನಹೊಳೆ ಕಾಮಗಾರಿಗೆ 450 ಕೋಟಿ ಹೆಚ್ಚುವರಿ ದುಡ್ಡು ತೋರುವಂಥ ಕೆಲಸವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಡಿರುವಂಥದ್ದು. ಇವೆಲ್ಲ ಕೂಡ ನಿಮಗೆ ಜೀವ ಕಾಪಿ ಸಮೇತ ನಿಮ್ಗೆ ಕೊಡ್ತೀನಿ. ತುಮಕೂರು ನಗರ ಅಭಿವೃದ್ಧಿಗೆ ಮೊನ್ನೆ ರೀಸೆಂಟಾಗಿ ಈ ಒಂದು ತಿಂಗಳೇನಾಯಿತು ಅಲ್ವೇನ್ರಿ, ಅಲ್ಲಿ 200 ಕೋಟಿ ರೂಪಾಯಿ ಹೆಚ್ಚುವರಿ ಸ್ಪೆಷಲ್ ಫಂಡ್.
ಹೌದು.
ಯಾಕಪ್ಪ ಆ ದುಡ್ಡಲ್ವಾ? ಅಲ್ಲೇನು ಕಾಂಗ್ರೆಸ್ MLA ಅವರ ಅಥವಾ ಯಾವ ಪಾರ್ಟಿ MLA ಅವರಲ್ಲಿ? ಯಾವ party MLA? BJP MLA ಕೊಟ್ಟಿಲ್ವ 200 ಕೋಟಿ ರೂಪಾಯಿನ? 200 crores special fund to Tumakuru city. ಅವ್ರು ಯಾವತ್ತೂ ಪಕ್ಷ ಮಾಡಲಿಲ್ಲ. ಅವ್ರು BJP, ಅವ್ರು ಕಾಂಗ್ರೆಸ್, ಅವ್ರು JDS ಅಂತ ಪರಮೇಶ್ವರ್ ಯಾವತ್ತೂ ಮಾಡಲಿಲ್ಲ. ಎಲ್ಲ ಪಾರ್ಟಿಗೂ ಗೌರವ ಕೊಡುವಂಥ ವ್ಯಕ್ತಿತ್ವ ಇರತಕ್ಕಂಥ ಒಬ್ಬ ನಾಯಕ ಅಂದ್ರೆ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಎಲ್ಲ ಒಂದು ಕಡೆ ಪಾಪ ಸಮಾಧಾನ, ಮೊದಲಿಂದ ಅವ್ರ ಗುಣ ಆಗಿದೆ. ಮೊದಲಿಂದ ಅವ್ರ ಗುಣ ಏನಂದರೆ ಸಮಾಧಾನವಾಗಿ ಸೈಲೆಂಟ್ ಇರೋವಂಥ ಪಾಪ, ಯಾರು ಸವಾಸಕ್ಕೂ ಹೋಗಲ್ಲ, ಅವ್ರ ಕೆಲಸ ಕಾರ್ಯ ಅವ್ರದ್ದೇ ಆದಂಥ ಒಂದಷ್ಟು ಇದಾಕೊಂಡವ್ರೆ ಲಕ್ಷ್ಮಣ್ ರೇಖೆ ಅಷ್ಟು ಕೆಲಸ ಮಾಡ್ತಾರೆ. ಹಂಗನ್ಬಿಟ್ಟು ಏಕಾಏಕಿ ಬರಿಗೆ ಆದರೆ ಏನು ನಿನ್ನ ಒಂದು 50 ಜನ ಇಟ್ಕೊಂಬಿಟ್ಟು ನೀನು ಓಡೋಗ್ಬಿಟ್ರೆ ನಾ 500 ಜನ ನಾವು ಸೇರಿಸ್ಬಲ್ಲೆ, ನಮ್ಮ ಹೋಮ್ ಮಿನಿಸ್ಟರ್ ಬಾರ ಅಂತಾರೆ, ಏನು ಮಾಡೋದು? ಸೊ ಜೊತೆ
ನಿಲ್ಲಿಸ್ತಾ ಇದ್ದಾರೆ. ನಿಲ್ಲಿಸ್ತಾ ಇದ್ದಾರೆ ಅಂದ್ರೆ.
ಒಂಥರ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಈ ಪಕ್ಷ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅವ್ರ ಬಗ್ಗೆ ಅಂತ?
ಏನಿಲ್ಲ ಸರ್, ಅದು ಈ ನಮ್ಮ KMF ಚುನಾವಣೆಯಲ್ಲಿ ನಾವೇ ಈಗ ನಮ್ಮ ಪಾವಗಡ ಶಾಸಕರ ಅಧ್ಯಕ್ಷರಾದರು, ಅದೊಂದು ಸಭೆ ಮಾಡಬೇಕಾಗಿತ್ತು ನಾವು, ಅಂದರೆ ಶಾಸಕರ ಸಭೆ. ಅದು ನಮಗೆ ಬೆಳಗಾಂನಲ್ಲಿ ನಮ್ಮದು ಅಧಿವೇಶನ ಇತ್ತು. ಆ ಅಧಿವೇಶನದ ನೆಕ್ಸ್ಟ್ ದಿನನೇ ಇಲ್ಲಿ ಚುನಾವಣೆ ಹಾಕಿಬಿಟ್ಟಿದ್ರು. ಹಂಗಾಗಿ ಸ್ವಲ್ಪ ನಮಗೆ ಸಮಯಾವಕಾಶ ಆಗಲಿಲ್ಲ. ಅವತ್ತು ಸಭೆ ಮಾಡಿದರೆ ಶಾಸಕರ ಸಭೆ, ಅಲ್ಲೆಲ್ಲರೂ ಸೇರಿ ಪರಮೇಶ್ವರ್ ಅವ್ರಿಗೆ ಕಟ್ಕೊಡೋರು, ನೀವು ಯಾರನ್ನ ತೀರ್ಮಾನ ಮಾಡ್ತೀರೋ ಅವರೇ ಅಧ್ಯಕ್ಷರು ಅಂತ. ಆ ಸಭೆ ಆಗ್ದಿಲ್ಲದಕ್ಕೆ ಒಂದು ಸ್ವಲ್ಪ ಗೊಂದಲ ಆಯ್ತು ಅಷ್ಟೇ, ಬೇರೆ ಇನ್ನೇನಿಲ್ಲ.
ಅಲ್ಲ, ಈ ಗೊಂದಲಕ್ಕೆ ಕಾಲೇ ಇತಿಶ್ರೀ ಆಡಿದ್ರಿ ಸರ್,
ಪಕ್ಷ ವಿರೋಧಿ ಚಟುವಟಿಕೆ ಅಲ್ವಾ ಅದು?
ವಾಪಸ್ ಅವ್ರು ಸಮಾಧಾನ ಮಾಡುವಂತದ್ದು
ಗೊಂದಲ ಬಗೆಹರಿದಿದ್ಯಾ?
ಬಗೆಹರಿತೈತೆ
ಹರಿತಾ ಇದೆ.
ಸರ್, ಅವ್ರನ್ನ ಸಮಾಧಾನ ಪಡಿಸುವಂತ ಕೆಲಸವನ್ನು
ಮಾಡಿದ್ದೀವಿ ಸರ್. ಮೊನ್ನೆ ಮಯೂರ ಜಯಕುಮಾರ್ ಅವ್ರದ್ದು ಸಭೆ ಇತ್ತು ಇಲ್ಲಿ, ಅದು ಮುಂದೂಡಿದ್ರು.
ಸಚಿವರು
ನಾನೇ ವಾಸಣ್ಣವ್ರ ಮಾತಾಡಿದ್ದೀನಿ, ನಮ್ಮ ಕುಣಗಾಲ್ ಶಾಸಕರ ಹತ್ರನೂ ಮಾತಾಡಿದೆ. ಅದೇ
ಏನ್ ಹೇಳಿದ್ರು ಸರ್ ವಾಸು?
ಏನಿಲ್ಲ, ಪರಮೇಶ್ವರ್ ಅವ್ರ ಹತ್ರ ಕೂತ್ಕೊಂಡು ಮಾತಾಡೋಣ ಒಂದ್ಸರಿ ಅಂತ ಹೇಳಿದೆ.
ಅಲ್ಲ, ಅವ್ರು ಆರೋಪ ಮಾಡ್ತಾರೆ, ವಾಪಸ್ ನಮ್ಗೆ ಫೋನೇ ಮಾಡಿಲ್ಲ, ನಮ್ ಕೇರೆ ಮಾಡ್ತಿಲ್ಲ ಅಂತ.
ಎಲ್ಲ ಒಂದ್ ಕಡೆ ಚಂದ್ರಶೇಖರ್ ಗೌಡ್ರೆ, ಎಲ್ಲ ಒಂದ್ ಕಡೆ
ನಾನೇ ಮಾತಾಡಿದ್ದೀನಿ ಅಂತ ಹೇಳಿದೆ
ಅಲ್ಲ, ಸಚಿವರು ಮಿನಿಸ್ಟರ್ ಮಾತಾಡ್ಬೇಕಂತ.
ಸರ್.
ಚಂದ್ರಶೇಖರ್ ಗೌಡ್ರೆ, ಎಲ್ಲ ಒಂದ್ ಕಡೆ ಕಾಂಗ್ರೆಸ್ಸಿನ ಮೇಲ್ಮಟ್ಟದ ಬಣಗಳಿದಾವಲ್ಲ, DK Shivakumar and Siddaramaiah ಬಣ ಜಿಲ್ಲಾ ರಾಜಕಾರಣದ ಮೇಲೆ ಏನೋ ಹೆಚ್ಚು ಕಡಿಮೆ ಮಾಡ್ತಾ ಇದೆ ಅನ್ಸಲ್ವಾ?
ಇಲ್ಲ ಸರ್, ಅಂಥದ್ದೇನಿಲ್ಲ ಸರ್. ಈಗ ರಾಜಕಾರಣಕ್ಕೆ ಹೋಗಿ ಆ ಮಟ್ಟಕ್ಕೆ ಹೋದ್ಮೇಲೆ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಆಗಬೇಕು, ಇವೆಲ್ಲ ಅವ್ರಿಗೆ ಸಹಜವಾಗಿ ಎಲ್ಲ ಮನುಷ್ಯರಿಗೂ ಇರೋ ಅಂಥ ಅಭಿಪ್ರಾಯ ಅಷ್ಟೇ. ಬಟ್ ಸರ್ಕಾರಕ್ಕೆ ಯಾವ ತೊಂದರೆನೂ ಇಲ್ಲ ಸರ್. ಸಾಕಷ್ಟು ಜನ ಶಾಸಕರಿದ್ದೀವಿ ಎಲ್ಲ.
ಅಲ್ಲ, ಸರ್ಕಾರಕ್ಕಲ್ಲ ನಾನು ಹೇಳ್ತಾ ಇರೋದು, ಜಿಲ್ಲೆ ಮೇಲೆ ಪರಿಣಾಮ ಬೀರ್ತಿಲ್ವಾ ಈ ಇಬ್ಬರು ಕಿತ್ತಾಟ?
ಇಲ್ಲ ಸರ್, ನಿಮ್ಮಲ್ಲಿ ಯಾವ ಬಣ ಇಲ್ವಾ?
ಜಿಲ್ಲೆ ಮೇಲೆ ಪರಿಣಾಮ ಬೀರ್ತಿಲ್ವಾ ಅಂತ.
ಇಲ್ಲ ಇಲ್ಲ ಸರ್, ಯಾವ ಬಣನೂ ಇಲ್ಲ ನಮ್ಮ ಜಿಲ್ಲೆಯಲ್ಲಿ, ಯಾವ ಬಣನೂ ಇಲ್ಲ ಸರ್. ಪರಮೇಶ್ವರ ಅವ್ರ ಉಸ್ತುವಾರಿಲಿ ಎಲ್ಲರೂ ಸಮಾನವಾಗಿ, ರಾಜಣ್ಣವರು, ಜಯಚಂದ್ರ ಅವರು, ಈಗ ಯಾವ ಮುಖಂಡರು ಮಾತಾಡಿಲ್ಲ ಸರ್. ಅದು ಮಾತ್ರ ಸಭೆ ಆಗಲಿಲ್ಲ ಅನ್ನೋ ವಿಚಾರ ಗುಬ್ಬಿ ಶಾಸಕರು ಹೇಳಿದ್ರು.
ಸರ್, ಇಲ್ಲಿವರೆಗೂ ಇರ್ಲಿಲ್ಲ ಸರ್ ಅಧ್ಯಕ್ಷರೇ, ಇಲ್ಲಿವರೆಗೂ ಇರ್ಲಿಲ್ಲ, ಈಗ ಆಗಿದ್ದಕ್ಕಾಗಿ ಕೇಳ್ತಾ ಇದೀವಿ.
ಇಲ್ಲ, ಏನೂ ಆಗ್ದಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಇಲ್ಲ, ತುಮೂರು ಎಲೆಕ್ಷನ್ ಆದ್ಮೇಲೆ ರಾಜೇಂದ್ರ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವ್ರ ಸಮಾಧಾನ ಮಾಡುವಂತದ್ದು, ಅವ್ರು ಹೋಗಿ ಹೇಳುವಂತದ್ದು ನಮಗೆ ಅವಶ್ಯಕತೆ ಇಲ್ಲ.
ನಾನು ಮಾತಾಡಿದ್ದೀನಿ, ಸಮಾಧಾನ ಮಾಡಿದ್ದೀನಿ,
ಅಲ್ಲ, ಮಿನಿಸ್ಟರ್ ಮಾತಾಡ್ಬೇಕಂತ.
ಜಿಲ್ಲಾಧ್ಯಕ್ಷರು ಹೊಣೆ ತಗೊಂಡಾರ,
ಅದನ್ನು ಮಾಡ್ತೀವಿ.
ಇನ್ನೊಂದು ತಿಂಗಳಲ್ಲೆಲ್ಲ ಸರಿ ಹೋಗುತ್ತೆ ನೆಕ್ಸ್ಟ್.
ಜಿಲ್ಲಾಧ್ಯಕ್ಷರು ಜವಾಬ್ದಾರಿ ತಗೊಂಡಾರ.
ಇಲ್ಲ, ಎಲ್ಲರೂ ಈಗ ಸೇರಿ ಈಗ ನಾವಿರೋರೆಲ್ಲ ಕಲ್ತು ಅದು ಸರಿಪಡಿಸ್ಕೊಂತೀವಿ.
ಆಯ್ತು, ಒಳ್ಳೇದಾಗ್ಲಿ.
Thank you sir.
First point ಅವರಿಗೆ ಈ ಒಂದು ಆ ಭಾವನೆಗಳು ನೋಡ್ತಿದ್ರೆ ಒಂದು ಅವರು ಬೇಜಾರಾಗಿರೋಂಥ ಸಂಗತಿ ಅದು. ಎರಡನೇದಾಗಿ ನಮ್ಮ ಕ್ಯಾಂಡಿಡೇಟ್ ಗೆದ್ದ ಪಾಪ ಅಲ್ಲಿ. ಇವತ್ತು ನಾವು ಹೇಳ್ತಾ ಇಲ್ಲ, ನಮ್ಮ ಸರ್ಕಾರ ಕೊಟ್ಟಿರತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನ ಸ್ವಾಮಿ ಬೇರೆ ರಾಜ್ಯದ BJP ಮುಖ್ಯಮಂತ್ರಿಗಳು ಹೊಗಳ್ತಾವ್ರೆ. ಬೇರೆ ರಾಜ್ಯದ BJP ಮುಖ್ಯಮಂತ್ರಿಗಳು ನಮ್ಮ ಗ್ಯಾರಂಟಿ ಸ್ಕೀಮ್ನ ಹೊಗಳ್ತಾರೆ ಇವತ್ತು ಕರ್ನಾಟಕದಲ್ಲಿ. ಕರ್ನಾಟಕ ಮಾಡ್ಲು, ಕರ್ನಾಟಕ ಮಾದರಿ, ಮೊದಲು ಗುಜರಾತ್ ಮಾಡ್ಲನ್ನೋರು, ಈಗ ವಿಶ್ವಸಂಸ್ಥೆ, ಸಾರಿ ವಿಶ್ವಸಂಸ್ಥೆ ಅಧ್ಯಕ್ಷರು ಹೋಗಿ ಓಡೋವಂಥ ಕೆಲಸ ಆಗಿದೆ ನಮ್ಮ ಸ್ಟೇಟನ್ನ. ಅಂಥದ್ರಲ್ಲಿ ಇವತ್ತು ಇದೇ BJPನವರು ಡೆಲ್ಲಿ ಚುನಾವಣೆ ಆಗ್ಬೋದು ಅಥವಾ ಹಲವಾರು ಚುನಾವಣೆಗಳಲ್ಲಿ ಇದರಲ್ಲಿ ಮಹಾರಾಷ್ಟ್ರದಲ್ಲಿ ಆಗ್ಬೋದು, ಯಾರು ಕಾಪಿ ಯಾವ ಮಾಡಲಿ ಕಾಪಿ ಮಾಡ್ತಾರ? ಗುಜರಾತ್ ಮಾಡಲಿ ಕಾಪಿ ಮಾಡ್ತಾವ್ರಾ? ಕಾಪಿ ಮಾಡ್ತಾ ಯಾವ ಮಾಡ್ಲನ ಕಾಪಿ ಮಾಡ್ತಾ ಇದ್ದಾರೆ ಕರ್ನಾಟಕ ಮಾಡ್ಲು, ಅದು ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರದ ಮಾಡ್ಲ ಕಾಪಿ ಮಾಡ್ತಾರೆ ಇವತ್ತು BJPನವರು, ಈವನ್ ಪ್ರೈಮ್ ಮಿನಿಸ್ಟರ್ ಸಮೇತ ಸೇರ್ಕೊಂಡು. ಇತಿಹಾಸ ಅಲ್ವಾ ಇದು? ಸುರೇಶ್ ಗೌಡ ಉತ್ತರ ಕೊಡೋಕಿದೆ. ಜೊತೆಯಲ್ಲಿ ಅಲ್ಲ ಸ್ವಾಮಿ, 150 ಕೋಟಿ ರೂಪಾಯಿನಲ್ಲಿ, 150ರಿಂದ 200 ಕೋಟಿ ರೂಪಾಯಿನಲ್ಲಿ ಒಂದು ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಆಗ್ತಾ ಇರೋದು ನಿಮ್ಮ ಕಣ್ಣು ಕಾಣಿಸ್ತಿಲ್ವ ಸುರೇಶ್ ಗೌಡ? ಯಾರಪ್ಪ ಮಾಡಿದ್ದು? ನೀನು ಮಾಡಿದ್ದ? ಯಾರು ಮಾಡಿದ್ದು? ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ನಮ್ಮ ಜಿಲ್ಲೆಗೆ ಒಂದು ಕೀರ್ತಿ ಇರಬೇಕು, ಬೆಂಗಳೂರಿಗೆ ಹೋಗಬಾರ್ದು, ತುಮಕೂರಿಗೂ ಬರಬೇಕು, ಎಂಟು ಅಂತಾರಾಷ್ಟ್ರೀಯ ಆಟಗಾರರು ಈ ಭಾಗದಲ್ಲೂ ಕೂಡ ರೈತರ ಮಕ್ಕಳು ಒಳ್ಳೆ ಆಟಗಾರರಾಗಬೇಕು, ಸ್ಪೋರ್ಟ್ಸಲ್ಲಿ ಮುಂದಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶ ಕನಸಿಟ್ಕೊಂಡು ಸನ್ಮಾನ್ಯ ಪರಮೇಶ್ವರ್ ಅವರು 150ರಿಂದ 200 ಕೋಟಿ ರೂಪಾಯಿನಲ್ಲಿ ಇವತ್ತು ಸ್ಟೇಡಿಯಂ ಈಗಾಗಲೇ ಶಂಕುಸ್ಥಾಪನೆ ಮಾಡಿ ಕಾಮಗಾರಿ ಶುರು ಆಗ್ತಾ ಐತೆ. ಯಾಕಪ್ಪ ಸಹಿಸ್ಕೊಳಕ್ಕಾಗ್ತಾ ಇಲ್ವ ಅದನ್ನು? ಹಾಂ, ಅದನ್ನು ಹೇಳ್ತಿದ್ದಲ್ಲಪ್ಪ. ಐತಿಹಾಸಿಕ ದಸರಾ ಕಾರ್ಯಕ್ರಮ ನಾವು ನೀವೆಲ್ಲ ಕಂಡ್ವಿ, ಭಾಳ ದೊಡ್ಡ ಮಟ್ಟಕ್ಕೆ. ಮೈಸೂರಿಗೆ ಹೋಗ್ಬೇಕಾಯಿತು, ಇಲ್ಲ ತುಮಕೂರು ನಾವು ಮಾಡಿ ತೋರಿಸ್ಬೋದು ಅಂತ ಮಾಡೋವಂಥ ಕೆಲಸ ಮಾಡಿದ್ಯಾರು? ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇದೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಮಾತು ಥರ ಪರಮೇಶ್ವರ್ ಅವ್ರಿಗೆ ಏನು ಮಾಡಿಲ್ಲ, ಏನಪ್ಪ ಮಾಡಬೇಕು ನಿನಗೆ? ಅವ್ರಿಗೇನಾಗೈತೆ, ಸುರೇಶ್ ಗೌಡಂಗೆ ಎಲ್ಲ ಬರ್ತೈತೆ, ಕಮಿಷನ್ ಬರ್ತಾ ಇಲ್ಲ. ಈ 150-200 ಕೋಟಿ ರೂಪಾಯಿ ಕಾಮಗಾರಿ ಇದೆಯಲ್ಲ, ಈ ಕಾಮಗಾರಿಲಿ ಅವನಿಗೆ ಕಮಿಷನ್ ಸಿಕ್ಕಿದ್ರೆ ಇವೆಲ್ಲ ಚರ್ಚೆನೇ ಇಲ್ಲ. ಇಲ್ಲೇನು ಮಾಡಿಬಿಟ್ಟು ಅವ್ರು ಒಂದು ಸಣ್ಣ ಜಲ ಕೊಡ್ತೀರ ನಾನು ತಮಗೆ. ನಮ್ಮಲ್ಲಿ ಒಂದಷ್ಟು ಲಕ್ಷ್ಮೀ ದೇವಸ್ಥಾನ ಅವೆ ನಮ್ಮ ತಾಲೂಕಲ್ಲಿ, ಮಲ್ಲಸಂದ್ರ ಲಕ್ಷ್ಮೀ ದೇವಸ್ಥಾನ ನಿನ್ನೆ ಓಪನ್ ಆಯಿತು, ನಿನ್ನೆ ಮೊನ್ನೆ ಸುಮಾರು 10ರಿಂದ 12 ಕೋಟಿ ರೂಪಾಯಿನಲ್ಲಿ ಭಾಳ ಅದ್ಭುತವಾದ ದೇವಸ್ಥಾನ ಕಟ್ತಾವ್ರೆ. ಈ ಪುಣ್ಯಾತ್ಮ ಸನ್ಮಾನ್ಯ ಶಾಸಕ ಸುರೇಶ್ ಗೌಡ ಚುನಾವಣೆಗಿಂತ ಮುಂಚಿತವಾಗಿ ಹೋಗಿ ಅಲ್ಲಿ ಕಮಿಟಿ ಮುಂದೆ ಒಂದು ಮಾತು ಕೊಡ್ತಾರೆ, ನಾನು ಈ ಲಕ್ಷ್ಮೀ ದೇವಸ್ಥಾನಕ್ಕೆ ವೈಯಕ್ತಿಕವಾಗಿ 1 ಕೋಟಿ ರೂಪಾಯಿ ದುಡ್ಡು ಕೊಡ್ತೀನಿ ಅಂತೇಳಿ. ಆ ಲಕ್ಷ್ಮೀ ಕತೆ ಮುಗಿಸದ್ನ? 1 ಕೋಟಿ ಅಲ್ಲಿಂದ ಬರ್ತಾರೆ ಸಂಕಾಪುರ ಲಕ್ಷ್ಮೀ ದೇವಸ್ಥಾನಕ್ಕೆ, ಅಲ್ಲಿ 1 ಕೆಜಿ ಚಿನ್ನ ಕೊಡ್ತೀನಿ ಅಂತ ಘೋಷಣೆ ಮಾಡಿರ್ತಾನೆ MLA ಚುನಾವಣೆಗಿಂತ ಮುಂಚಿತವಾಗಿ, 2023 ಎಲೆಕ್ಷನ್ಗಿಂತ ಮುಂಚಿತವಾಗಿ ಏನು 1 ಕೆಜಿ ಚಿನ್ನ ಕೊಡ್ತೀವಿ ಅಂತಾರೆ. 2 ವರ್ಷ ಆಯಿತು, ಪಾಪ ನಮ್ಮ ಸಂಕಾಪುರ ಲಕ್ಷ್ಮಿಗೆ ಚಿನ್ನವೂ ಇಲ್ಲ, ಬೆಳ್ಳಿನೂ ಇಲ್ಲ. ಆ ಕಡೆ ನಮ್ಮ ಮಲ್ಲಸಂದ್ರ ಲಕ್ಷ್ಮಿಗೆ ದುಡ್ಡು ಇಲ್ಲ, ಕತೆ ಇಲ್ಲ. ಮೊನ್ನೆ ಹೋಗೋರೆ, ಇಲ್ಲೇನಾಗೈತೆ, ಇಲ್ಲಿ ಕಮಿಷನ್ ಲಕ್ಷ್ಮಿ ಬರ್ತಾ ಇಲ್ಲ. ಅಲ್ಲಪ್ಪ, ಲಕ್ಷ್ಮಿಗೆ ಆಶ್ವಾಸನೆ ಕೊಟ್ಟಿರೋ ಆ ಲಕ್ಷ್ಮಿನೇ ದುಡ್ಡು ಕೊಟ್ಟಿಲ್ಲ, ಇನ್ನು ಆ ಲಕ್ಷ್ಮಿ ನಿನಗೆಲ್ಲಪ್ಪ ಕಮಿಷನ್ ಕೊಡಿಸ್ತಾಳೆ? ಅಲ್ಲಪ್ಪ, 2 ವರ್ಷದ ಮುಂಚೆ ನೀನು ಕೊಟ್ಟಂಥ ಆಶ್ವಾಸನೆಗಳು ಯಾವುದು ಈಡೇರಿಸಿದ್ಯಾ? ಹೌದು, ಇವತ್ತು ನಮ್ಮ ತಾಲೂಕಿಗೆ ಏತ ನೀರಾವರಿ ತರಬೇಕಾದಾಗ್ಬೋದು ಅಥವಾ ಹೇಮಾವತಿ ನೀರು ತರಕಾಗಬೇಕಾದಾಗ್ಬೋದು. ಆಗಿನ ಕಾಲದ YK ರಾಮಯ್ಯನವರ ಆಶೀರ್ವಾದದಿಂದ ಹೇಮಾವತಿ ನೀರು ಬಂತು ಈ ಜಿಲ್ಲೆಗೆ.
ಮುದನ್ಮಗೌರು ಹೋರಾಟ ಮಾಡ್ಕೊಂಡ್ರು, ನಿಂಗಪ್ಪ ಅವರು ಹೋರಾಟ ಮಾಡ್ಕೊಂಡ್ರು, ಹಲವಾರು ನಾಯಕರುಗಳು ಹೇಮಾವತಿ ನೀರು ತರಬೇಕು ಅಂತ ಹೋರಾಟ ಮಾಡ್ಕೊಂಡ್ರು, ನಿಜ ಅದು. ಆದರೆ ನಿಂಗಪ್ಪನವರೇ ಕೂಡ ಎಲ್ಲ ಒಂದು ಕಡೆ ಇದು ಅವೈಜ್ಞಾನಿಕ, ಇದು ಅನ್ಸೈಂಟಿಫಿಕಲಿ ರಾಂಗ್, ಇದು ಏತ ನೀರಾವರಿ ಅನ್ನತಕ್ಕಂಥದ್ದು ಪ್ರೂವ್ ಆಗೈತೆ ಅದು. ಆಯಿತು, ನೀವೇ ತಂದಂಥ ಏತ ನೀರಾವರಿಗೆ ಎಷ್ಟು ಕೆರೆಗಳಿಗೆ ಇದುವರೆಗೂ ತುಂಬಿಸುವಂಥ ಕೆಲಸವನ್ನು ಮಾಡಿದ್ದೀರಿ? ಆಯಿತು, ಬೇಡ, ಇನ್ನೂ ತೆಗೆಯೋದು ಬೇಡ. ನಾನು ಈ ವರ್ಷ ಎಷ್ಟು ಕೆರೆಗೆ ಹೇಮಾವತಿ ನೀರು ಬಿಟ್ಟಿದ್ಯಪ್ಪ? ನನ್ನ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಜನ ಇವತ್ತು ರೈತರು ಏನೋ ದೇವರ ಆಶೀರ್ವಾದ ಮಳೆ ಬಿತ್ತು ಒಂದಿಷ್ಟು ಕೆರೆಯಲ್ಲಿ ನೀರವೆ. ಅಕಸ್ಮಾತ್ ಮಳೆ ಕೆರೆಗೆ ಏನಾದ್ರು ಮಳೆ ನೀರು ಬರ್ದೆ ಹೋಗಿದ್ರೆ ರೈತರ ಪರಿಸ್ಥಿತಿ ಏನು? ಕುಡಿಯೋ ನೀರು ಸಮಸ್ಯೆ ಎಷ್ಟಿರ್ಬೋದಾಯಿತು? ಇವಿದ್ರ ಬಗ್ಗೆ ಚಿಂತನೆ ಇಲ್ಲ ಆತನಿಗೆ. ಬಾಬಾ ಮೋಟ್ರ್ ಕೆಟ್ಟ ಕೂತವಲ್ಲಿ ಹೇಮಾವತಿ ಇದರಲ್ಲಿ ಆ ಬಿಲ್ ಕಟ್ಟಿಲ್ಲ. ಎಲ್ಲಿ ಹೇಮಾವತಿದು ಆ ಪಂಪ್ ಹೌಸ್ದು ಬಿಲ್ ಕಟ್ಟಿಲ್ಲ, ಕರೆಂಟ್ ಬಿಲ್ಲು ಅದು ಕಟ್ಟಿಸೋವಂಥ ಪ್ರಯತ್ನ ಪಟ್ಟಿಲ್ಲ. ಹಾಂ, ಅಲ್ಲಿ ಹೋಗಿ ಒಂದು ಕೆರೆ ನೀರು ತುಂಬಿಸೋಕ್ಕಾಗ್ತಾ ಇಲ್ಲ ಆತನ ಕೈಲಿ. ಇವತ್ತು ಮಳೆ ಬಿತ್ತು ಅಂದರೆ ಇಡೀ ಕ್ಷೇತ್ರ ಒಂದು ಸ್ಕೂಲ್ ಮಕ್ಕಳಿಂದ ಇಟ್ಕೊಂಡು ಎಷ್ಟೋ ಸ್ಕೂಲ್ ವ್ಯಾನ್ಗಳು ಬಿದ್ದೋಗ್ಬಿಟ್ಟವು ನಮ್ಮ ತಾಲೂಕಲ್ಲಿ. ಸ್ಕೂಲ್ ಮಕ್ಕಳಿಂದ ಇಟ್ಕೊಂಡು ವಯಸ್ಸಾದಂಥವ್ರು, ಕೆಲಸ ಕಾರ್ಯಕ್ಕೆ ಹೋಗುವಂಥವ್ರು, ಬರುವಂಥವ್ರು, ದಿನನಿತ್ಯ ತುಮಕೂರು ಬರುವಂಥವ್ರು ಹೋಗಿ ಬರೋಕ್ಕಾಗ್ತಾ ಇಲ್ಲ. ಇವತ್ತು ಸಮಸ್ಯೆ ಎದುರಿಸ್ತಾವ್ರೆ. ಅದ್ರ ಬಗ್ಗೆ ನೀನು ಯಾವತ್ತೂ ಮಾತಾಡ್ತಾ ಇಲ್ಲ. ಮಾತೆತ್ತಿದ್ರೆ ಅದ್ಯಾವುದೋ ಏನೋ ಅದೇನೋ ಬಟ್ಟೆ ಹಾಕೊಂಡ್ ತಲೆ ಮೇಲೆ ಬಟ್ಟೆ ಹಾಕೊಂಬಿಟ್ಟು KSRTC ಬಸ್ಸಲ್ಲಿ ಹೋಗೋದಂತೆ. ಆತನಿಗೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಆತನ ಗೀಮಿಕ್ ಏನು ಅಂದರೆ, ಅವನ ಕಾರ್ಯಕರ್ತ ಒಬ್ಬ ಹೇಳ್ತಿದ್ದ ಮೊನ್ನೆ ನನಗೆ, ಅಣ್ಣ ನಮ್ಮ MLA ಕೆಲಸ ಏನು ಮಾಡ್ತಾ ಇಲ್ಲ, ಆದರೂ ಬರೀ ದಿವಸ ಟಿವಿನಾಗ ಬರ್ತಾರೆ ಕಣ ಅಂದ. ಯಾಕಲ್ಲ ಅಂದೆ. ಅವ್ನು ಹೇಳ್ತಿದ್ದ, ಅಣ್ಣ ಏನ ಮಾಡೋನು ಗಿಮಿಕ್ ಮಾಡ್ಬಿಡ್ತಾನೆ ನಮ್ಮ MLA ಕಣ, ಅವ್ರ ಕಾರ್ಯಕರ್ತ, ನಾನು ಕಾರ್ಯಕರ್ತ ಅಲ್ಲ, ಅವ್ರ ಕಾರ್ಯಕರ್ತ, ಏನಾರು ಮಾಡೋನು ಗಿಮಿಕ್ ಮಾಡ್ಬಿಡ್ತಾನೆ ನಮ್ಮ MLA, ಸುದ್ದಿಲಿರ್ತಾರೆ ಕಣ ಅಂತ. ಅಷ್ಟೇ ಬೇಕಾದ್ರು ಸುದ್ದಿ ಬೇಕಷ್ಟೇ, ಕೆಲಸ ಬೇಕಾಗಿಲ್ಲ. ಅಲ್ಲ ರೀ, ನನ್ನ ಮನೆಯೇ ನೂರು ತೂತಿ ಇಟ್ಕೊಂಡು ನೀನು ಇನ್ನೊಬ್ರು ಬಗ್ಗೆ ಮಾತಾಡೋಕ್ಕೆ ನಾಚಿಕೆ ಆಗಲ್ವ ನೀ ಸುರೇಶ್ ಗೌಡ ನಿನಗೆ? ಹಾಂ, ನಿಮ್ಮ ಮನೇಲಿ ನಿನ್ನ ನಮ್ಮ ಕ್ಷೇತ್ರದಲ್ಲಿ 100 ತೂತವಲ್ರಿ, ಒಂದನ ತೂತು ಮುಚ್ಚಪ್ಪ. ಅದನ್ನು ಬಿಟ್ಟು ಬಿಟ್ಟು ಹೋಗೆಲ್ಲ ಒಂದು ಕಡೆ ಬೆಳಗ್ಗೆ ಆದ್ರೆ ಗಮನಿಸ್ತಾ ಇದ್ದಪ್ಪ ಈ ನಡುವೆ. ನಾನು 2 ತಿಂಗಳು ನನ್ನ ಕುಟುಂಬದ ಸ್ವಲ್ಪ ಸಮಸ್ಯೆ ಇತ್ತು, ಒಂದು ರೆಸ್ಟ್ ಕೊಟ್ಟಿದ್ದೆ ಪಾಲಿಟಿಕ್ಸ್ಗೆ ಅಂತೇಳಿ. ಅಟ್ಲೀಸ್ಟು ಹೋಗಿ ಇಲ್ಲಿ ಪರಮೇಶ್ವರ್ ಸಾಹೇಬರು ಒಳ್ಳೆಯವರು ಅಂತೆ, ಉಪಯೋಗ ಇಲ್ಲ ಅಂತೆ. ಇದೆಂತ ಮಾತು ಸ್ವಾಮಿ? ಹಾಂ, ಇಲ್ಲಿ ಮಗುನ ಚಿವುಟೋದು, ತೊಟ್ಟುನ ತೂಗೋದು, ಚಿವುಟೋದು ಇವನೇ, ತೂಗೋದು ಇವನೇ ಅಲ್ರಿ. ಅಂದ್ರೆ ಅರ್ಥ ಏನಂದ್ರೆ, ಬೆಳಗ್ಗೆ ಆದ್ರೆ ಬೆಂಗಳೂರಲ್ಲಿ ಪರಮೇಶ್ವರ್ ಮನೆಗೆ ಹೋಗಿ ಅವ್ರ ಮನೆಗೆ ಹೋಗಿ ಕಾಲಿಗೆ ಬಿದ್ದು ಬುದ್ಧಿ ಅಂತಾನೆ, ಬುದ್ಧಿ ನೀನು ದೇವ್ರ ಬುದ್ಧಿ ಅಂತಾರೆ. ಇಲ್ಲಿ ಬಂದು ತುಮಕೂರು ಬಂದರೆ ನಾನು ಜನಗಳ ಮುಂದೆ ಏ ಅಂತ ಅನ್ನೋಂಥ ಮಟ್ಟಕ್ಕೆ ಮಾತಾಡಿದ್ರೆ ಜನ ಏನು ಮೂರ್ಖರ? ಸ್ಟಾಪ್ ಮಾಡ್ಕೋಬೇಕು ಸುರೇಶ್ ಗೌಡ ಇದನ್ನು. ಅವರ ಏನೋ ಕೇಳ್ತಿದ್ದ, ಏನು ಏನು ಮಾರ್ಬಿಟ್ಟವ್ರೆ, ಒಳ್ಳೆಯವರಾದ್ರು ಉಪಯೋಗ ಇಲ್ಲ ಅನ್ನೋವಂಥದ್ದನ್ನ ಸುರೇಶ್ ಗೌಡ ಅವ್ರು ಮಾಡಿರುವಂಥ ಒಂದು 2-3 ಕೆಲಸ ಹೇಳ್ತೀನಪ್ಪ, ಕೇಳಿಸ್ಕೊ. ಇದು ಸುರೇಶ್ ಗೌಡಂಗೆ ಹೇಳ್ತಾ ಇರೋದು ನಾನು, ಕೇಳಿಸ್ಕೋಬೇಕು ಇದನ್ನ. ವಿಶೇಷವಾಗಿ ಪ್ರಪ್ರಥಮವಾಗಿ ಸುರೇಶ್ ಗೌಡನಿಗೆ ಏನಕ್ಕೆ ಬಹಳ ಬೇಸರ ಆಗೈತೆ ಈ ನಡುವೆ ಅಂದರೆ, ಅವರ ಬೆಂಬಲಿತ ಅಭ್ಯರ್ಥಿ KMF ಚುನಾವಣೆಯಲ್ಲಿ ಹೀನಾಯ ಸೋಲು ಕಂಡ ಬಾಬು ಅನ್ನತಕ್ಕಂಥ ಅವರ ಅಭ್ಯರ್ಥಿ ಸುಮಾರು 20 ವರ್ಷಗಳಿಂದ ಅವರೇ ಡೈರೆಕ್ಟರ್ ಆಗಿದ್ದರು KMFನಲ್ಲಿ. ಫಸ್ಟ್ ಟೈಮ್ ಇತಿಹಾಸದಲ್ಲಿ ತುಮಕೂರು ತಾಲೂಕು, ನಮ್ಮ ತಾಲೂಕಿನಲ್ಲಿ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿ, ಬೆಂಬಲಿತ ಅಭ್ಯರ್ಥಿನ ನಂಜೇಗೌಡ ಅಂತ ಅಭ್ಯರ್ಥಿನ ಹಾಕಿ ಫಸ್ಟ್ ಟೈಮ್ ಸೋತ ಮೇಲೆ ಸ್ವಲ್ಪ ಅವರಿಗೆಲ್ಲ ಒಂದು ಕಡೆ ಬುದ್ಧಿ ಭ್ರಮಣೆ ಆಗ್ತಾ ಐತೆ. ಸುರೇಶ್ ಗೌಡನಿಗೆ ಮನಸ್ಸು ಆಘಾತ ಆಗ್ಬಿಟ್ಟಿದೆ, ವಿಧಿ ಇಲ್ಲ, ಸೋತೋಗ್ಬಿಟ್ಟಿದ್ದಾನೆ. ಯಾಕೆಂದರೆ ನನ್ನ ಅಭಿಪ್ರಾಯದಲ್ಲಿ 2 ವರ್ಷಗಳ ಹಿಂದೆ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳಲ್ಲಿ ಒಂದು ಕೂಡ ಈಡೇರಿಸಕ್ಕಾಗದೇ ಇರ್ತಕ್ಕಂಥ ನರಸತ್ತ ಶಾಸಕ ಸುರೇಶ್ ಗೌಡ.